ಈಗ ಬಿರಾದರ್ ಸರ್ ಅವತ್ತು ಮುಸ್ತಾಫ ಅವರು ಮುಸ್ತಾಫಾ ಫೋಟೋ ತೆಗೆಯ್ ತುಂಬಾ ಟ್ರೈ ಮಾಡಿದ್ರು ಸಿಗ್ಲಿಲ್ಲ ಆದ್ರೆ ಹುಬ್ಬಳ್ಳಿ ಅವ್ರೆಲ್ಲ ಕ್ಯಾಮ್ರಾ ರೆಡಿ ಇಟ್ಕೊಂಡಿದ್ದಾರೆ ಸರ್ ನಿಮ್ ಫೋಟೋ ಕಚ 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 ಕಚಾಂತ ತೆಗಿತಾರೆ ನೋಡಿ ಸರ್ ಹುಬ್ಳಿಗ್ ಸ್ವಾಗತ ಸರ್ ನಿಮ್ಗೆ ಮುಸ್ತಾಫ ನಾನು ಮಗನೇ ಇವತ್ತು ನಾನು ಫೋಟೋ ಕಚ ಕರೆಸ್ ಬಿಡ್ತೀನಿ ಬಹಳ ಖುಷಿ ಆಗುತ್ತೆ ರೀ ಇವತ್ತ ಯಾಕಂದ್ರೆ ಇದು ಹುಬ್ಬಳ್ಳಿ ರಂಗಭೂಮಿ ತವ್ರ ಮನೆ ರಂಗಭೂಮಿ ತವ್ರ ಮನೆಯ ಸುಧೀರ್ ಅವರು ಮಗ ತರುಣ ಅವರು ಡೈರೆಕ್ಷನ್ ಮಾಡಿದ್ದಾರೆ ಬೆಸ್ಟ್ ಪಿಕ್ಚರ್ ಕಾಟೇರ ಬೆಸ್ಟ್ ನಿರ್ಮಾಪಕ ಅವರು ರಾಕ್ ಲೈನ್ ಅವರು ಮತ್ತೆ ನಾಯಕಿ ನಟರ ಬಗ್ಗೆ ನಾವೇನು ಹೇಳಾಕಿಲ್ಲ ಡಿ ಬಾಸ್ ಡಿ ಬಾಸ್ ಹೇಳಿದ ಸರಿ ಡಿ ಬಾಸ್ ಬೆಸ್ಟ್ ಕತೆ ಐತಿ ಬೆಸ್ಟ್ ಸಿನಿಮಾ ಐತಿ ಬೆಸ್ಟ್ ಡ್ಯಾನ್ಸ್ ಐತಿ ಬೆಸ್ಟ್ ಫೈಟ್ ಐತಿ ಯಾರು ಇದ್ರ ತಪ್ಸಂಗಿಲ್ಲ ಹುಬ್ಳೆ ಆಗಿದ್ದು ನೂರ್ ದಿನ ಓಡ್ಲೇಬೇಕು ಏನಂತೀರಿ ಹೂ ಅಂತೀವಿ ವೆರಿ ಗುಡ್ ಈ ಕ್ರೇಜು ಈ ಹವ ನಿಲ್ಲದೇ ಇಲ್ಲ ಸರ್ ಇದು ಇದು ನಿಲ್ಲದ ಅಭಿಮಾನ ಈಗ ಅದಾಗ ನಂದೊಂದು ಪಾಠ ಇದ್ದ ಬಹಳ ವಿಶೇಷವಾದ ಪಾತ್ರ ಅದ ನೀವತ್ ಹೇಳಂಗಿಲ್ಲ ಡೈರೆಕ್ಟರ್ ಅವ್ರು ಹೇಳಿದಾರೆ ಈ ಪಾತ್ರ ನೀವು ಹೇಳಂಗಿಲ್ಲ ಏನು ಹೇಳಿಲ್ಲ ಒಂದೇನಂದ್ರೆ ಅವರು ಬಹಳ ಒಳ್ಳೆ ಡೈರೆಕ್ಷನ್ ಯಾಕಂದ್ರೆ ನಾನು ಇಷ್ಟು ಒಂದು ಐದನೂರ ಐವತ್ತು ಸಿನಿಮಾ ಮಾಡಿದ್ದೀನಿ ಆದ್ರೆ ದೊಡ್ಡ ವಿಶೇಷ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರಾಕ್ಲೇನ್ ಅವರು ನಮ್ಮ ಕನ್ನಡಕ್ಕೆ ನಿರ್ಮಾಪಕರು ಅಷ್ಟೇ ಅಲ್ಲ ಹಿಂದಿಯಲ್ಲಿ ಕೂಡ ನಿರ್ಮಾಪಕರಾಗಿ ನಮ್ಮ ಕನ್ನಡಕ್ಕೆ ಕೀರ್ತಿ ತಂದಿದ್ದಾರೆ ಆಮೇಲೆ ನಮ್ಮ ಡಿ ಭಾಷೆ ಅವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ ಅವ್ರ ಜೊತೆ ನಾನು ಸುಂಟ್ರ ಗಾಳಿ ಮಾಡಿದೀನಿ ದತ್ತ ಮಾಡಿದೀರಿ ಕಾಟ ರಾದ ಮಾಡಿದೀರಿ ಬಹಳ ಖುಷಿ ಆಗುತ್ತೆ ನನಗಿದ್ರು ನಿಮಗೆ ಖುಷಿ ಈ ಹುಬ್ಬಳ್ಳಿಗೆ ಬರೋ ಮುಂಚೆ ನಾನು ಎಷ್ಟು ಊರು ತಿರ್ಗ ನಿನಗೆ ಗೊತ್ತೇನ್ರಿ ನೋಡ್ರಿ ಮೊದಲು ನಾನು ಬೀದರ್ ಗುಲ್ಬರ್ಗ ರಾಯಚೂರು ಬಳ್ಳಾರಿ ಬಿಜಾಪುರ ಚಮಖಂಡಿ ರವಕವಿ ಬನ್ನಟ್ಟಿ ತೇರ್ದಳ ಮಾಲೆಪುರ ಮೂಡೂಲ್ಗಿ ಬೆಳಗಾಮ ಬೈಲಂಗರ ಸೌದತ್ತಿ ಕಿತ್ತೂರು ಧಾರವಾಡ ಹುಬ್ಬಳ್ಳಿ ರಾಣೆಬೆನ್ನೂರು ದಾವಣಗೆರೆ ಚಿತ್ರದುರ್ಗ ಹಿರೂರು ತುಮಕೂರು ಬೆಂಗಳೂರು ಧಾಟಿ ಈ ಹುಬ್ಬಳ್ಳಿ ಡಿ ಬಾಸ್ ಅಂತ ಬಂದು ನಿಂತೀವಿ ನೋಡ್ರಿ ಬಾಳೆ